ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಆರಾಮದೀನಿ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ತಿಳ್ಕೊಳತ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಅನ್ನ ಮಾಡಿದೆ, ಸಾರು ಮಾಡಿದೆ, ಈಗ ಪಾಯಸ ಮಾಡ್ಬೇಕಂತ ಹೇಳಿ ಇದು ಮಾಡತ್ತೀನಿ ಫ್ರೆಂಡ್ಸ್. ಅದಕ್ಕೆ ನಾನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾತಂತ ಹೇಳಿ ನಾನು ಶೇರ್ ಮಾಡತ್ತೀನಿ ನೋಡ್ರಿ ಪಾಯಸ. ಬರ್ರಿ ಫ್ರೆಂಡ್ಸ್, ಹೆಂಗೆ ಮಾಡೋದಂತ ತೋರಿಸ್ತೀನಿ. ಇದು ನೋಡ್ರಿ, ಸಾಬುದಾನಿ ನಾನು ನೀರೊಳಗೆ ನೆನೆಸಿಟ್ಟಿದ್ದೆ. ನಾ ಮಾಡ್ತಿರೋದು ಶ್ಯಾವಿಗೆ ಪಾಯಸ ರೀ. ಇದು ಸಾಬುದಾನಿನೂ ನೆನೆಸಿಟ್ಟೀನಿ. ಈಗ ಒಂದು ಅರ್ಧ ತಾಸಿನ ಮ್ಯಾಗ ಆಗ್ತದ ನೆನೆಸಿಟ್ಟು. ನೋಡ್ರಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿ ನಾನು. ಇದನ್ನು ಫ್ರೈ ಮಾಡ್ಕೊತೀನಿ. ಗೋಡಂಬಿನ ಇಷ್ಟು ಸ್ವಲ್ಪ ಫ್ರೈ ಮಾಡ್ಕೊಳೋಣ್ರಿ. ಇದು ನೋಡ್ರಿ, ಕೆಂಪು ಅದು ನಾ ತಕ್ಕೊ ದ್ರಾಕ್ಷಿ ಹಾಕೊಂಡಿ ನೋಡ್ರಿ. ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವನು ಫ್ರೈ ಆದವು ನೋಡ್ರಿ, ಇವನು ತಕ್ಕೊಂಡಿನಿ. ಇವು ನೋಡ್ರಿ ಶ್ಯಾವಿಗೆ ನೋಡ್ರಿ. ಇದು ನಮ್ಮ ತವ್ರ ಮನೆಯಿಂದ ತೊಗೊಂಬಂದಿದ್ದೇನೆ ಅಂತ ಶ್ಯಾವಿಗೆ. ಇವನ್ನ ಇದ್ರೊಳಗೆ ತುಪ್ಪ ಐತಲ್ರಿ, ಇದ್ರೊಳಗೆ ಫ್ರೈ ಮಾಡ್ಕೊತೀವಿ ನೋಡ್ರಿ. ಇವು ಮಿಲ್ಲೊಳಗೆ ಅವರು ಮಾಡಿಸ್ಕೊಂಬಂದಿದ್ರು ರೀ, ಹಾಗಾಗಿ ನನಗೆ ಕೊಟ್ಟು ಕಳ್ಸಿದ್ರು ಮೊನ್ನೆ. ಇವನ್ನ ಚಲೋ ತಂಗ ಫ್ರೈ ಮಾಡ್ಕೋಬೇಕು ನೋಡ್ರಿ. ತುಪ್ಪದೊಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕು ರೀ.
ಚಲೋ ತಂಗ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು, ಮೀಡಿಯಮ್ ಇಟ್ಕೋಬೇಕು ಗ್ಯಾಸ್, ಹುರ್ಕೋಬೇಕು ನೋಡ್ರಿ. ಇದು ಹುರಿದಾದ್ಮೇಲೆ ತೋರಿಸ್ತೇನೆ ರೀ ನಾನು ಮತ್ತೆ. ನೋಡ್ರಿ, ಸ್ವಲ್ಪ ಕೆಂಪಾಗ್ಯಾವ ಈಗ ಇವು. ಇನ್ನೊಂದು 2 ನಿಮಿಷ ಮಾಡಿ ಬಂದ್ ಮಾಡಿಬಿಡೋಣ ಫ್ಲೇಮ್. ತಕೊಂಬಿಡೋಣ ರೀ ಇವು. ಈಗ ಇವು ಹುರಿದಾವು. ಭಾಳ ಕೆಂಪಾದ್ರೂ ಸರಿ ಆಗಲ್ಲ ಫ್ರೆಂಡ್ಸ್, ಹೊತ್ತು ಬಿಡ್ತಾವೆ ಅದಕ್ಕೆ. ನೋಡ್ರಿ, ಈ ಥರ ಶಾವಿಗೆ ಹುರ್ಕೊಂಡು ಇಟ್ಕೊಂಡೀನಿ ಮತ್ತು ಗೋಡಂಬಿ ಅದೆಲ್ಲ ಫ್ರೈ ಮಾಡ್ಕೊಂಡೀನಿ. ಈಗ ನೋಡ್ರಿ, ಒಂದು ಪೂರ ಹಾಲು ಹಾಕೀನಿ ನೋಡ್ರಿ, ಒಂದು ಪ್ಯಾಕೆಟ್ ಹಾಕಿ ನಾನು ಪೂರ ಅರ್ಧ ಲೀಟ್ರ್. ಇದಕ್ಕೀಗ ಸಕ್ಕರೆ ಹಾಕ್ಕೊಂಡ್ರಿ. ನಿಮ್ಗೆ ಎಷ್ಟು ಬೇಕು ನೋಡ್ರಿ ಸ್ವೀಟಿಗೆ ಅಷ್ಟು ಹಾಕೋರಿ. ಯಾಕಂದ್ರೆ ಒಬ್ಬೊಬ್ಬರು ಭಾಳ ತಿಂತಾರೆ ಸ್ವೀಟ್, ನಾವು ಒಂದು ಸ್ವಲ್ಪ ಕಡಿಮೆ ತಿಂತೇವೆ. ಹಾಗಾಗಿ ನಿಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಹಾಕೋರಿ. ಇದಕ್ಕೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ ರೀ ನಾನು. ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಇಷ್ಟು ನೀರು ಹಾಕ್ತೀನಿ ನಾನು. ಒಂದು ಅರ್ಧ ಚರಿಗೆಷ್ಟು ನೀರು ಹಾಕೀನಿ. ಇದಕ್ಕೆ ಏಲಕ್ಕಿ ಪುಡಿನ ಹಾಕ್ಕೋಬೋದು. ನನ್ನ ಕಡೆ ಏಲಕ್ಕಿ ಪುಡಿ ಇಲ್ಲ ನೋಡ್ರಿ, ಹಾಗಾಗಿ ಹಾಕಿಲ್ಲ ನಾನು. ಇದೀಗ ಚಲೋ ತಂಗ ಕುದಿ ಬರ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಈ ಸಾಬುದಾನಿ ಇದಕ್ಕೆ ಹಾಕ್ಕೊಳ್ಳೋಣ. ಇದು ಸಣ್ಣ ಇರ್ಬೇಕ್ರಿ ಕುದಿಯಬೇಕಾದ್ರೆ ಸಾಬುದಾನಿನ. ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇದು ಹಾಕಿದ್ರೆ ಮಸ್ತ್ ಟೇಸ್ಟ್ ಆಗುತ್ತೆ ನೋಡ್ರಿ ಸಾಬುದಾನಿ ಪಾಯಸ ಮಸ್ತ್ ಆಗುತ್ತೆ. ಶಾವ್ಗಿ ಮತ್ತು ಸಾಬುದಾನಿ ಹಾಕ್ಬೇಕು. ಸಬ್ಬಕ್ಕಿ ಅಂತಾರಲ್ಲ, ಇದು ಚಲೋ ತಂಗ ಕುದಿಬೇಕು ನೋಡ್ರಿ. ಈಗ ನೋಡ್ರಿ, ಅದು ಸಾಬುದಾನಿ ಕುದಿಬೇಕಲ್ರಿ, ಅದಕ್ಕೆ ಕುದಿಸ್ಬೇಕು. ಅದು ಉಕ್ಕಿ ತಳಗೆ ಬೀಳಬಾರ್ದು ನೋಡ್ರಿ. ಉಕ್ಕಿ ಎಲ್ಲ ತಳಗೆ ಬಿತ್ತಂದ್ರೆ ಅದರ ಫ್ಲೇವರ್ ಎಲ್ಲ ಹೋಗ್ಬಿಡ್ತೈತಿ. ನೋಡ್ರಿ, ಕುದಿಯಾಕ ಕುಂತೈತಿ. ಈಗ ಇದಕ್ಕೆ ಗೋಡಂಬಿ, ದ್ರಾಕ್ಷಿ, ಶ್ಯಾವಿಗೆ ಎರಡು ಹಾಕೊಂಡ್ಬಿಡ್ತೀನಿ ರೀ. ಅದನ್ನು ಕುದ್ದು ಬಿಡ್ತೈತಿ ನೋಡ್ರಿ. ಗೋಡಂಬಿ, ದ್ರಾಕ್ಷಿ ಎರಡು ಮಿಕ್ಸ್ ಮಾಡಿದ್ನಲ್ಲ ನಾನು, ಹುರ್ಕೊಂಡು ಇಟ್ಕೊಂಡಿದ್ನಲ್ಲ ಎರಡು, ಅವೆರಡು ಹಾಕಾತೀನಿ ನೋಡ್ರಿ. ಇದೊಂದೆರಡು ನಿಮಿಷ ಕುದೀಲಿ ರೀ. ಅಂದ್ರೆ ಶಾವಿಗೆ ಲಘು ಕುದಿತೈತಿ, ಸಾಬುದಾನಿ ಕುದಿಯಂಗಿಲ್ಲ ಅದಕ್ಕೆ. ಆಮೇಲೆ ತೋರಿಸ್ತೀನಿ ರೀ ನಾನು ಕುದ್ದಾದ್ಮೇಲೆ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಕುದ್ದೈತಿ. ಇದಕ್ಕೆ ಶಾವಿಗೆ ಹಾಕೊಂಡ್ಬಿಡೋಣ ಅಂತ. ನೋಡ್ರಿ, ಕುದ್ಯಾಕ ಕುಂತೈತಿ. ಒಂದು 5 ನಿಮಿಷ ಕುದಿಸೋಣ.
ಇಪ್ಪಲ್ಲ
ಚಲೋ ತಂಗ ಕುದಿಬೇಕು ನೋಡ್ರಿ ಇದು. 1-2 ನಿಮಿಷ, ಭಾಳ ತನಕ ಕುದಿಸ್ಬೇಡ್ರಿ, 1-2 ನಿಮಿಷ ಕುದಿಸಿದ್ರೆ ಸಾಕು. ಶಾವಿಗೆ ಲಘುನ ಕುದಿತಾವೆ.
ನಾನು 21.
ನೋಡ್ರಿ ಫ್ರೆಂಡ್ಸ್, ಅಲ್ಲೇ ಒಂದು 10 ನಿಮಿಷನ್ಯಾಗ ಆತು ನೋಡ್ರಿ ಪಾಯಸ. 10-5 ನಿಮಿಷನ್ಯಾಗ ಆಗ್ಬಿಡ್ತೈತಿ ನೋಡ್ರಿ ಪಾಯಸ. ನೋಡ್ರಿ ಎಷ್ಟು ಗಟ್ಟಿ ಬಂದೈತಿ ನೋಡ್ರಿ ಅದು. ಸ್ವೀಟನ್ನು ಕರೆಕ್ಟಾಗಿ ಆಗೈತೆ ನೋಡ್ರಿ. ಈಗ ಇದು ನಾನು ಬಂದ್ ಮಾಡ್ತೀನಿ ನೋಡ್ರಿ. ಬಂದ್ ಮಾಡಿದೆ ನೋಡ್ರಿ. ಮತ್ತು ಗಟ್ಟಿ ಆಗ್ಬಿಡ್ತೈತಿ. ಈಗ ಇದು ಇಷ್ಟು ನೀರೈತಲ್ಲ, ಮತ್ತು ಗಟ್ಟಿ ಆಗ್ಬಿಡ್ತೈತಿ. ನಮಗೆ ಗಟ್ಟಿ ಅದು ಸರಿ ಆಗಂಗಿಲ್ಲ, ಹಿಂಗೆ ಇದ್ರೆ ಕುಡಿಯಾಕ ಚಲೋ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಸ್ತ್ ಆಗೈತೆ ನೋಡ್ರಿ, ಸೂಪರ್ ಆಗೈತಿ. ಗೋಡಂಬಿನ ಅದಾವು, ದ್ರಾಕ್ಷಿ ಐತಿ, ಗೋಡಂಬಿ ಐತಿ. ಪ್ಲೀಸ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಹೊಸದಾಗಿ ಯಾರೆಲ್ಲ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದೊಳಗೆ ಸಿಗ್ತೇನೆ. Bye bye, take care, thank you for watching.